ಏನು ಸಮಸ್ಯೆ ಅಂದ್ರೆ ಇದು ಗೊತ್ತಾಗಲ್ಲರಿ, ಇದು ನೋಡಿದ್ರೂ ಗೊತ್ತಾಗ್ತೈತಲ್ರಿ. ಏನು ಸಮಸ್ಯೆ ಅಂತ ದಿವಸ ಒಂದು ಹುಡುಗರು ಜಡ್ಡಿಲೇ ಬೀಳ್ತಾರ, ಅದ್ರಾಗ ಮಲೇರಿಯಾ ಬರ್ತೈತಿ. ಮೊನ್ನೆ ಗಟ್ರದಾಗ ಬಿದ್ದಿತ್ತು ರೀ 2-3 ಹುಡುಗರು.
ರೋಗಗಳ ಆವಾಸ ಸ್ಥಾನ ಮುಧೋಳ ನಗರ. ಕೊಳಚೆ ಏರಿಯಾದಲ್ಲೇ ಜನರ ನಿತ್ಯ ಜೀವನ. ಒಂದೆಡೆ ಹಂದಿಗಳ ದರ್ಬಾರ್, ಇನ್ನೊಂದೆಡೆ ಗಬ್ಬು ವಾಸನೆ ಕುಡಿಯುವ ದೌರ್ಭಾಗ್ಯ, ಗುಯಿಂಗುಡುವ ಸೊಳ್ಳೆಗಳ ಕಾಟ. ಗಟಾರ್ ಕಡೆ ಹೋದ್ರೆ ಸಾಕು, ಮಾಡ್ಕೊಳ್ಳೋದು ವಾಂತಿ ಪಕ್ಕ. ಇಂತಹ ಪರಿಸ್ಥಿತಿ ಕಂಡಿದ್ದು ಮುಧೋಳದಲ್ಲಿ. MallammaNagar ಅಥವಾ jayanagar ಕಡೆ ನೀವೇನಾದ್ರೂ ಹೋದ್ರೆ ಈ ಬೃಹತ್ ಗಟಾರ ಕಂಡುಬರುತ್ತೆ. ತ್ಯಾಜ್ಯ ನೀರಿನಿಂದ ಈ ಪ್ರದೇಶ ಆವೃತವಾಗಿದೆ. ಮತ್ತಷ್ಟು ತ್ಯಾಜ್ಯ ಎಸೆಯೋದ್ರಿಂದ ಗಟಾರ ಗಬ್ಬೆದ್ದು ನಾರ್ತಿದೆ. ಇದೆಲ್ಲವನ್ನ ಸಹಿಸಿಕೊಂಡ ಜನ ಅಲ್ಲೇ ದಿನ ದೂಡ್ತಾ ಇದ್ದಾರೆ. ಯಾರೂ ಈ ಕಡೆ ಗಮನ ಹರಿಸ್ತಿಲ್ಲ.
ಸಮಸ್ಯೆ ಇಲ್ಲ, ಇದು ಗಟ್ರ ಮಾಡತ್ನತಿ 2-3 ವರ್ಷ ಆಯ್ತು, ಯಾರು ಗಟ್ರ ಮಾಡಕತ್ತಾ ಇರಲ್ಲ, ಯಾವ ಅಧಿಕಾರಿ ಬರಾಕತ್ತಾ ಇರಲಿಲ್ಲ ಇಲ್ಲಿ. ಈ ತರಿ ನೋಡ್ರಿ, ಇಲ್ಲಿ ಪೂರಾ ಗಲೀಜಾಗಿ ನಿಂತು ಬಿಟ್ಟೈತೆ, ಪೂರಾ ಜಾಗದಾಗ ತುಂಬಿ ನಿಂತೈತೆ ನೀರು. ಸಣ್ಣ ಸಣ್ಣ ಹುಡುಗರು ಆಡು ಎಲ್ಲ ಹುಡುಗರು ಎಲ್ಲ ಜಡ್ ಬಿದ್ದು ಬಿದ್ದು ಎಲ್ಲ ಮಲೇರಿಯಾ ಆಗಲಿ ಡೆಂಗು ಆಗಲಿ ಈ ಥರ ಏನಾರ ಜ್ವರ ಇಲ್ದಂಗೆ ಬೀಳತ್ತಾವ ಮಕ್ಳು. ಇದ್ರ ಮ್ಯಾಗ ಏನೈತ್ರಲ್ಲ, ಗೌರ್ಮೆಂಟ್ದವ್ರಾಗಲಿ ಯಾರೋ ನಮ್ಮ ಮುನ್ಸಿಪಾಲ್ಟಿಯವ್ರಾಗಲಿ ಇದ್ರ ಮ್ಯಾಗ ಯಾರೂ ಕೆಲಸ ಮಾಡಕತ್ತಿಲ್ಲ ಸರ್. ಈ ಥರ ಏನಾರ ಮಾಡಿ ಇದು ಗಟ್ರ ಮಾಡಿದ್ರಂದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಆಮೇಲೆ ಏನೈತ್ರಲ್ಲ, ಇದು ಸ್ವಚ್ಛತೆ ನೋಡ್ರಿ, ಇದು ಈ ಜಾಗದಾಗ ನೋಡ್ರಿ, ಅಲ್ಲೇ ಎಲ್ಲ ಹೊಲಸು ಯಾವ ನಮೂನೆ ನಿಂತೈತೆ ನೀರು. ನಿನ್ನೆ ಮಳೆ ಆಗೈತಿ, ಮತ್ತೆ ತೀರಾ ನಿಂತೈತ್ರಿ ನೀರು. ಹಿಂಗಾಗಿ ಇದೇನೈತ್ರಲ್ಲ, ಲಘು ಲಘು ಗಟ್ರ ಮಾಡಸತ್ತೆ ಹೇಳ್ರಿ ಸಾಕು. ಒಳಗೆ ಬರ್ತೈತ್ರಿ ಪೂರಾ ಗಟ್ರ ಏರ್ ಮ್ಯಾಗ ಬರ್ತೈತ್ರಿ, ಈಚೆ ಕಡೆ ಮನೆಗಳಿಗೆ ಬರ್ತೈತ್ರಿ. ಫುಲ್ ಮಳೆ ಆತಂದ್ರೆ ಬರ್ತೈತ್ರಿ. ಭಾಳ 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 ಸಮಸ್ಯೆ ಐತ್ರಿ ಇದು ಹೊಲಸು ಗಟ್ರದ್ದು.
ಗಟಾರ ತ್ಯಾಜ್ಯದಿಂದ ಸೊಳ್ಳೆಗಳಿಗೆ ಇದು ವಾಸಯೋಗ್ಯ ಪ್ರದೇಶವಾಗಿ ನಿರ್ಮಾಣವಾಗಿದೆ. ರಾತ್ರಿ ಬಿಡಿ, ಹಗಲೊತ್ತಿನಲ್ಲೂ ಸೊಳ್ಳೆಗಳ ಕಾಟ ತಪ್ಪಿದ್ದಲ್ಲ. ಸುತ್ತಮುತ್ತ ನೂರಾರು ಮನೆಗಳಿವೆ. ಇಲ್ಲಿನ ಜನರಿಗೆ ರೋಗಗಳ ಭೀತಿ ಸರ್ವೇ ಸಾಮಾನ್ಯವಾಗ್ಬಿಟ್ಟಿದೆ.
ಏನು ಸಮಸ್ಯೆ ಇಲ್ರಿ, ಇದನ್ನ ಕಟ್ಟ ಮ್ಯಾಗ ಮುಚ್ಚಿಬಿಡು ಅಂತ ಹೇಳ್ರಿ. ಇಷ್ಟ ನೋಡ್ರಿ. ನಾವು ಸಣ್ಣ ಸಣ್ಣ ಮಕ್ಳು ರೀ, ನಮ್ಮಂಗಾರಲ್ರಿ ಮಕ್ಳು ರೀ. ನಮ್ಗೆ ಗಟ್ರ ವಾಸನೆ ತೊಗೊಂಡು ಆಗವಲ್ರಿ, ಹುಳ ಗೊಯ್ ಅಂತವ್ರಿ. ಹ್ಞೂ, ಇದು ಗಟರ ಆಗಿ ಈಗ 2 ವರ್ಷ ಆತ್ರಿ. ಇದು ಮೊದಲು ಅಲ್ಲಿ ಇತ್ತು ಗಟಾರ ರೀ, ಆಚೆ ಕಡೆ ಇತ್ತು ರೀ. ಅಲ್ಲಿ ಏನು ಮನೆ ಕಟ್ಸ್ಯಾರಲ್ರಿ, ಅಲ್ಲಿ ಗಟಾರ ಇತ್ತು ರೀ. ಇದು ಗಟಾರ ಅದನ್ನೆಲ್ಲ ಮಾಡಿದ್ರಿ, ಈಗ ಮಾಡ್ಯಾರ ಇದನ್ನ ಗಟಾರ. ಇದನ್ನ ವಾಸನೆ ಭಾಳ ಬರ್ತೈತೆ ರೀ. ಇಲ್ಲೇ ರೀ ಎಲ್ಲ, ಇಲ್ಲೇ ನೋಡ್ರಿ, ಎಲ್ಲ ಹೊಲಸಾಟನು ಇಲ್ಲೇ ರೀ. NRI ನೋಡ್ರಿ, ಮತ್ತು ನಿಮ್ಮ ಪುಣ್ಯ ಬರ್ತೈತೆ ರೀ. ಎಷ್ಟೋ ಇದನ್ನ ಹೊಲಸು ಎಲ್ಲ ತೆಗೆದು ಬಿಡ್ರಿ.
ಈ ಗಟಾರಕ್ಕೆ ಹೊಂದಿಕೊಂಡೇ ಕೆಲವು ಮನೆಗಳಿವೆ. ಗಟಾರ ವಿಸ್ತರಣೆಯ ನೆಪದಲ್ಲಿ ಕೆಲ ಮನೆಗಳ ಗೋಡೆಯನ್ನ ಕೆಡವಿದ್ದಾರೆ. ಆದ್ರೆ ಇದುವರೆಗೂ ಗಟಾರ್ ಮಾಡುವ ಗೋಜಿಗೆ ಮಾತ್ರ ಹೋಗಿಲ್ಲ. ಯಾರನ್ನು ಸಂಪರ್ಕ ಮಾಡಿದ್ರೂ ಕೂಡ don't care.
ನಾಳೆ ನಾಡ್ದ ಈಗ 3 ದಿವಸ ಆತ್ರಿ, 3 ಗಂಟೆಗೆ ಬರ್ತೀವಿ ಅಂತ ಅನ್ನಕತ್ತಿ. ಇನ್ನಾದ್ರೂ ಯಾರೂ ಇಲ್ಲ. ಯಾರಂತೆ ಕೇಳಬೇಕು ಎಲ್ಲರಂತೆ, ಯಾರು ಅಧಿಕಾರಿಗಳು ಇದಾರೆ ಎಲ್ಲರಂತೆ ಹೇಳಿದ್ದಾಯ್ತು. ಇನ್ನು ಹೆಂಗೆ ಹೇಳ್ಬೇಕ್ರಿ ಅವ್ರಿಗೆ? ಅವ್ರು ಈ ಥರ ಇರ್ತಾರ್ರಿ, ಈ ಥರ ಅವ್ರ ಮನೆ ಇದ್ರೆ ಇರ್ತಾರ್ರಿ ಈ ಥರ. ಅವ್ರು ಹೆಂಗೆ ಜೀವನ ನಮ್ಮದು ಒಂದು ಜೀವ ಅಲ್ರಿ. ನಾವು ಬಡ್ರದಿ ಅಂದ್ರೆ ಹಿಂಗೆಲ್ಲ ಬಿಡ್ತಾರು. ಇದೆಲ್ಲ ಸಮಸ್ಯೆ ಎಲ್ಲನೂ ಹೇಳಿವ್ರಿ, ಯಾರು ದಾದ್ ಮಾಡಂಗಿಲ್ಲ ನಮ್ಗೆ. ನಾವು ಮನ್ಸಾರ ಹೌದಿಲ್ರಿ? ಅವ್ರು ತಿಳ್ಕೊಬೇಕ್ರಿ. ಆದ್ರೆ ಅವ್ರ ಮನೆ ಮಠ ಹೋಗಿ ಬಂದೀವಿ, 10 ಜನ ಕೂಡಿ ಹೋಗಿ ಬಂದೀವಿ, ಆಮೇಲೆ ಮುನ್ಸಿಪಾಲ್ಟಿಗೆ ಹೋಗಿ ಬಂದೀವಿ. ತಮ್ಮ ಜಾಗ ಐತಿ, ನಮ್ಮ ಜಾಗ ಐತಿ, ಅವ್ರವ್ರು ಜಗಳ ಮಾಡಿದ್ರಾಗ ನಮ್ಮನ್ನ ಕೊಲ್ಲಾಕತ್ತಾರ್ರಿ ಅವ್ರು. ನಾವು ಬಡ್ರು, ನಾವೇನು ತಪ್ಪು ಮಾಡೀವ್ರಿ?
ಜನರಲ್ಲಿ ಮನೆ ಮಾಡಿದ ರೋಗಗಳ ಭೀತಿ. ಇಲ್ಲಿನ ಮಕ್ಕಳಲ್ಲಿ ಅಂಟಿಕೊಂಡ ತುರಿಕೆ ರೋಗ. ಇಲ್ಲಿರುವ ಜನರಿಗೆ ಸೇರಿದಂತೆ ಮಕ್ಕಳಿಗೆ ಈಗಾಗಲೇ ಹಲವಾರು ಕಾಯಿಲೆಗಳು ಶುರುವಾಗಿವೆ. ಡೆಂಗ್ಯೂ, ಮಲೇರಿಯಾದಂತಹ ಭೀತಿ ಒಂದ್ ಕಡೆಯಾದ್ರೆ ಚರ್ಮ ರೋಗಗಳಂತಹ ಮಾರಕ ಕಾಯಿಲೆಗಳು ಕೂಡ ಅಂಟಿಕೊಳ್ತಿವೆ. ಮಕ್ಕಳ ಕುತ್ತಿಗೆ, ತಲೆಯ ಮೇಲೆ ಗಾಯಗಳಾಗಿವೆ. ಗಟಾರ್ ಮಾಡುವ ಜಾಗದಲ್ಲಿ ಸಾರ್ವಜನಿಕ ಶೌಚಾಲಯವೊಂದನ್ನ ಕೆಡವಿ ಹಾಕಿದ್ದಾರೆ. ಇದರಿಂದ ಟಾಯ್ಲೆಟ್ ಗುಂಡಿ ಓಪನ್ ಆಗಿಯೇ ಇದೆ. ಅದರಲ್ಲಿ ಮಕ್ಕಳು ಬೀಳುವ ಸಾಧ್ಯತೆಗಳಿವೆ. ಈ ಮೊದಲು ಆಟವಾಡುವ ಮಕ್ಕಳು ಬಿದ್ದ ಉದಾಹರಣೆ ಇದೆಯಂತೆ. ಒಟ್ನಲ್ಲಿ ಸಂಬಂಧಪಟ್ಟ ಯಾರು ಈ ಕಡೆ ತಿರುಗಿ ನೋಡ್ತಿಲ್ಲ. ಇನ್ನಷ್ಟು ಅನಾಹುತಗಳು, ರೋಗಗಳು ಹರಡುವ ಮುನ್ನ ಸಂಬಂಧಪಟ್ಟವರು ಎಚ್ಚೆತ್ತುಕೊಳ್ಳಿ. ಇಲ್ಲದಿದ್ರೆ ಅಪಾಯ ತಪ್ಪಿದ್ದಲ್ಲ. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.